ಸ್ನೇಹಿತರೆ ನಮಸ್ತೆ, Neethi Media ಗೆ ಪ್ರೀತಿಯ ಸ್ವಾಗತ. ಗೆಳೆಯರೇ, ಬಿಹಾರದಲ್ಲಿ ಅಂಗಾತ ಮಲಗಿದ ಕಾಂಗ್ರೆಸ್ ಪಕ್ಷಕ್ಕೆ ಕರ್ನಾಟಕವೂ ಕೈತಪ್ಪಿ ಹೋಗುವಂತೆ ಕಾಣುತ್ತಿದೆ. ಕರ್ನಾಟಕ ರಾಜಕಾರಣ ಸದ್ದಿಲ್ಲದೆ ಮಗ್ಗುಲು ಬದಲಿಸಿ ಬಂಡಾಯ ಸ್ಫೋಟಿಸಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಎರಡೂವರೆ ವರ್ಷ ಮುಗಿದಿದ್ದು, ಇಷ್ಟು ದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ನಡುವೆ ನಡೆಯುತ್ತಿದ್ದ ನಾ ಕೊಡೆ ನೀ ಬಿಡೆ ಎನ್ನುವ ತಾಕಲಾಟ ನಿರ್ಣಾಯಕ ಹಂತ ಮುಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರರ ಮೇನಲ್ಲಿ ನಡೆದಿದ್ದ ಒಪ್ಪಂದದಂತೆ ಸಿದ್ದರಾಮಯ್ಯ ಅವರ ಅಧಿಕಾರಾವಧಿ ಮುಗಿದು ಹೋಗಿದೆ ಎಂದು ಅಬ್ಬರಿಸುತ್ತಿರುವ ಡಿಕೆ ಬಣ ತಮ್ಮ ನಾಯಕನಿಗೆ ಮುಖ್ಯಮಂತ್ರಿ ಗಾದಿ ಬಿಡಿಸಿಕೊಡುವಂತೆ ಪಕ್ಷದ ಹೈಕಮಾಂಡ್ಗೆ ವಾರ್ನಿಂಗ್ ಕೊಡುತ್ತಿದೆ. ಬಿಹಾರ ಸೋಲಿನ ಆಘಾತದಿಂದ ಚೇತರಿಸಿಕೊಳ್ಳದ ರಾಹುಲ್ ಗಾಂಧಿ ಸದ್ಯಕ್ಕೆ ಯಾವುದೇ ಬದಲಾವಣೆ ಬೇಡ ಎನ್ನುತ್ತಿರುವುದು ಡಿಕೆ ಪಾಳೆಯವನ್ನು ಇನ್ನಿಲ್ಲದಂತೆ ಕೆರಳಿಸಿದೆ. ಅದರಲ್ಲೂ ಡಿಕೆಶಿ ಸಹೋದರ ಡಿಕೆ ಸುರೇಶ್ ಆಕ್ರಮಣಕಾರಿ ಆಟ ಶುರುವಿಟ್ಟಿದ್ದು, ಅವರ ಒಂದೇ ಒಂದು ಪ್ರೆಸ್ ಮೀಟ್ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ನನ್ನ ಸಮ್ಮುಖದಲ್ಲೇ ನಡೆದ ಅಧಿಕಾರ ಹಂಚಿಕೆ ಒಪ್ಪಂದ ಕೂಡಲೇ ಜಾರಿಯಾಗಬೇಕು, ಇಲ್ಲದಿದ್ದರೆ ಪರಿಣಾಮ ಎದುರಿಸಲು ಸಿದ್ಧರಾಗಿ ಎಂದು ಖುದ್ದು ಮಲ್ಲಿಕಾರ್ಜುನ ಖರ್ಗೆ ಅವರ ಎದುರು ಕೂತು ಮೊನ್ನೆಯಷ್ಟೇ ಹೇಳಿ ಬಂದಿದ್ದ don't care ಸ್ವಭಾವದ ಸುರೇಶ್ ತಮ್ಮ ಬಣದ ಶಾಸಕರನ್ನು ಒಗ್ಗೂಡಿಸಿ ಪರೇಡ್ ಆರಂಭಿಸಿಬಿಟ್ಟಿದ್ದಾರೆ. ರಾಜಕಾರಣದಲ್ಲಿ ಶಾಶ್ವತವಾಗಿ ಇರಬೇಕು ಅಂದರೆ ಕೊಟ್ಟ ಮಾತಿನಂತೆ ನಡೆಯಬೇಕು. ಯಾರೇ ಆಗಲಿ ಕೊಟ್ಟ ಮಾತಿನಂತೆ ನಡೆದುಕೊಂಡರೆ ಮಾತ್ರ ನಾಯಕರಾಗಿ ಉಳಿಯುತ್ತಾರೆ ಎನ್ನುವ ಮೂಲಕ ಅತ್ತ ರಾಹುಲ್ ಗಾಂಧಿ ಇತ್ತ ಸಿದ್ದರಾಮಯ್ಯ ಅವರಿಗೆ ಸ್ಟ್ರಾಂಗ್ ಮೆಸೇಜ್ ರವಾನಿಸಿ ರಣಕಹಳೆ ಮೊಳಗಿಸಿರುವ ಡಿ ಕೆ ಸುರೇಶ್ ಸಿಎಂ ಬಣ ಮತ್ತು ವರಿಷ್ಠರ ವಲಯವನ್ನು ದಂಗುಬಡಿಸಿದ್ದಾರೆ. ಮೂಲಗಳ ಪ್ರಕಾರ ಹೈಕಮಾಂಡ್ ಶೀಘ್ರವಾಗಿ ಅಧಿಕಾರ ಹಂಚಿಕೆ ವಿಚಾರ ಸೆಟಲ್ ಮಾಡಲು ಮುಂದಾಗದಿದ್ದರೆ ನೇರ ಆಕ್ರಮಣದ ಮೂಲಕ ಬಂಡಾಯ ಎಬ್ಬಿಸಲು ಸ್ಕೆಚ್ಚು ಸಿದ್ಧವಾಗಿದೆ. ಆಶ್ಚರ್ಯವೋ ಎಂಬಂತೆ ಡಿಕೆ ಶಿವಕುಮಾರ್ ಬೆಂಬಲಿಗ ಶಾಸಕರ ಸಂಖ್ಯೆ ಯಾರ ಅಂದಾಜಿಗೂ ನಿಲುಕದೆ ಬೆಳೆದಿದ್ದು, ನಿರ್ಣಾಯಕ ಸಂಖ್ಯೆಯ ಎಂಎಲ್ಎಗಳನ್ನು ಒಟ್ಟುಗೂಡಿಸಿ ಪಕ್ಕಾ ಗ್ರೌಂಡ್ ವರ್ಕ್ ಮುಗಿದ ನಂತರವೇ ಬಂಡೆ ಬ್ರದರ್ಸ್ ವರಿಷ್ಠರಿಗೆ ತಮ್ಮ ಶಕ್ತಿ ತೋರಿಸಲು ಹೊರಟಿದ್ದಾರೆ. ಈ ಕ್ರಿಯೆಗೆ ಪ್ರತಿಕ್ರಿಯೆಯಾಗಿ ಸಿಎಂ ಬಣವು ದಾಳಿಗೆ ಮುಂದಾಗಿರುವುದರಿಂದ ದಂಗಾಲ್ ದಗ್ಗೆಂದಿದೆ. ಇದು ಸರ್ಕಾರದ ಬುಡವನ್ನು ಗಡಗಡ ನಡುಗಿಸಿದೆ. ಸರಿಯಾಗಿ ಕೇಳಿಸಿಕೊಳ್ಳಿ. ಈ ನಡುವೆ ಮುಂಬೈನಿಂದ ಮಹಾರಾಷ್ಟ್ರ ಸಿಎಂ ದೇವೇಂದ್ರ ಫಡ್ನವೀಸ್ ಕಡೆಯವರ ಫೋನ್ ಕರೆಯೊಂದು ಡಿಕೆಶಿಗೆ ಬಂದಿದೆ. ಗೋವಾ ಸಿಎಂ ಪ್ರಮೋದ್ ಸಾವಂತ್ಗೆ ಕರ್ನಾಟಕದ ರಾಜಕೀಯ ಬೆಳವಣಿಗೆಗಳನ್ನು ಗಮನಿಸುವಂತೆ ಬಿಜೆಪಿ ಹೈಕಮಾಂಡ್ ಸೂಚಿಸಿದೆ ಎಂಬ ಮಾಹಿತಿ ಹರಿದಾಡುತ್ತಿದ್ದು, ಕರ್ನಾಟಕ ಕುರ್ಚಿ ಕದನ ದೇಶದ ಗಮನ ಸೆಳೆದು ರೋಚಕ ಘಟ್ಟ ಮುಟ್ಟಿದೆ. ಅವರು ಆಟ ಆರಂಭಿಸಿದ್ದಾರೆ. ಆ ಆಟ ನಾವು ಮುಗಿಸುತ್ತೇವೆ ಎಂದು ದೆಹಲಿಯಲ್ಲಿ ಹೇಳಿ ಬಂದಿದ್ದ ಡಿಕೆ ಸಹೋದರರು ಆಕ್ರಮಣಕಾರಿ ನಡೆ ತೋರುತ್ತಿರುವುದು ಏಕೆ? ಯಾರೂ ನಿರೀಕ್ಷಿಸದಷ್ಟು ಸಂಖ್ಯೆಯ ಶಾಸಕರು ಸದ್ದಿಲ್ಲದೆ ಡಿಕೆಶಿ ಬಣ ಸೇರಿದ್ದು, ಅವರನ್ನು ರಹಸ್ಯ ಸ್ಥಳಕ್ಕೆ ಸ್ಥಳಾಂತರಿಸಲು ಸ್ಕೆಚ್ಚು ನಡೆದಿದೆಯೇ?
ದೊಡ್ಡ ಸಂಖ್ಯೆಯ ಶಾಸಕರ ಜಮಾವಣೆ ಮಾಡಿರುವ ಬಂಡೆ ಏಕ್ದಮ್ ಬೆಳೆದಿದ್ದು ಹೇಗೆ? ಉತ್ತರ ಕರ್ನಾಟಕದ ಶಾಸಕರು ಡಿಕೆಶಿ ಬಣದತ್ತ ವಲಸೆ ಬರುತ್ತಿರುವುದರ ಹಿಂದಿನ ಒಳಮರ್ಮವೇನು? ತಿಳಿಯೋಣ ಬನ್ನಿ. ಸ್ನೇಹಿತರೆ, ಮುಖ್ಯಮಂತ್ರಿ ಹುದ್ದೆಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಆರಂಭವಾಗಿರುವ ಕಾಳಗ ಪಕ್ಷದ ಶಾಸಕರನ್ನು ಬಹಿರಂಗ ಇಬ್ಬಾಗವಾಗಿಸುವ, ಹೈಕಮಾಂಡ್ ಮತ್ತು ಸಿಎಂ ಸಿದ್ದರಾಮಯ್ಯ ಊಹಿಸದ ರಾಜಕೀಯ ಬೆಳವಣಿಗೆಗಳು ಘಟಿಸುವ ಹಂತಕ್ಕೆ ಮುಟ್ಟುತ್ತಿದೆ. ಪ್ರತಿನಿತ್ಯ ಕೆಣಕುತ್ತಿದ್ದ ಸಿಎಂ ಬೆಂಬಲಿಗರ ಪಡೆಯ ಮಾತುಗಳನ್ನು ಅವಡುಗಚ್ಚಿ ಸಹಿಸುತ್ತಾ ಎರಡೂವರೆ ವರ್ಷ ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ಕಾದಿದ್ದ ಡಿಕೆ ಶಿವಕುಮಾರ್ ಪಡೆ ಒಪ್ಪಂದದ ಅವಧಿ ಮುಗಿದ ಕ್ಷಣದಿಂದಲೇ ಖಡಕ್ ತಿರುಗೇಟು ನೀಡಲಾರಂಭಿಸಿದೆ. ಬಿಹಾರ ಚುನಾವಣೆ ಫಲಿತಾಂಶ ಬಂದ ಕೂಡಲೇ ದೆಹಲಿಗೆ ತೆರಳಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಹುಲ್ ಗಾಂಧಿ ಭೇಟಿಯಾಗಿ ಸಂಪುಟ ಪುನರ್ರಚನೆಗೆ ಅವಕಾಶ ಕೋರುವ ಮೂಲಕ ತಮ್ಮದೇ ಆದ ದಾಳ ಎಸೆದಿದ್ದರು. ಸಂಪುಟ ಪುನರ್ರಚನೆ ಅಥವಾ ವಿಸ್ತರಣೆಗೆ ಅವಕಾಶ ಸಿಕ್ಕಿದ್ದೇ ಆದರೆ ಮತ್ತೊಂದು ವರ್ಷ ಕಾಲ ತಮ್ಮನ್ನು ಅಲುಗಾಡಿಸಲು ಯಾರಿಂದಲೂ ಸಾಧ್ಯವಿಲ್ಲ ಎಂಬುದು ಸಿದ್ದು ಲೆಕ್ಕಾಚಾರವಾಗಿತ್ತು. ಯಾವಾಗ ಇದು ಅರ್ಥವಾಯಿತೋ ಡಿಕೆ ಸಹೋದರರು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಭೇಟಿಯಾಗಿ ಮೊದಲು ನಾಯಕತ್ವ ಬದಲಾವಣೆ ವಿಚಾರ ಸೆಟಲ್ ಮಾಡಿ, ಒಪ್ಪಂದದಂತೆ ನಡೆದುಕೊಳ್ಳಲು ರಾಹುಲ್ ಗಾಂಧಿ ಅವರಿಗೆ ಹೇಳಿ ಎಂದು ಜೋರು ಮಾಡಿತು. ತಂಟೆಯೇ ಬೇಡ ಎಂದುಕೊಂಡ ರಾಹುಲ್ ಗಾಂಧಿ ಬಿಹಾರ ಸೋಲಿನ ನೆಪ ಹೂಡಿ ಕರ್ನಾಟಕದಲ್ಲಿ ಯಥಾಸ್ಥಿತಿ ಮುಂದುವರಿಸಲು ಸೂಚಿಸಿದರು. ವರಿಷ್ಠರ ಈ ನಿರ್ಧಾರ ಸಂಪುಟ ಪುನರಚನೆಗೆ ಅವಕಾಶ ಸಿಗದಿದ್ದರೂ ಸಿದ್ದು ಪಟ್ಟ ಆಬಾಧಿತ ಎನ್ನುವಂತೆ ಮಾಡಿತು. ಮುಖ್ಯಮಂತ್ರಿ ಹೈಕಮಾಂಡ್ ಮಟ್ಟದಲ್ಲಿ ಮೇಲುಗೈ ಸಾಧಿಸಿದ್ದಾರೆ ಎಂಬ ವಾತಾವರಣ ಮೂಡಿಸಿತು. ಇದಕ್ಕೆ ಪೂರಕವೆಂಬಂತೆ ಸಿದ್ದರಾಮಯ್ಯ ಕೂಡ ಮುಂದಿನ ಬಜೆಟ್ ಕೂಡ ನಾನೇ ಮಂಡಿಸುತ್ತೇನೆ ಅಂತ ಯಾವಾಗ ಹೇಳಿಕೆ ನೀಡಿದರೋ ಡಿಕೆಶಿ ಪಡೆ ಕನರಿ ಹೋಯಿತು. ಇನ್ನು ಸುಮ್ಮನಿದ್ದರೆ ಶರಣಾದಂತೆಯೇ ಅನಿಸಿ ಕೆರಳಿ ನಿಂತಿತು. ಪರಿಣಾಮ ಈಗ ಬಂಡಾಯ ಸ್ಫೋಟಿಸಿದೆ. ಡಿಕೆಶಿ ಪರ ಡಿಕೆ ಸುರೇಶ್ ನೇರ ಅಖಾಡಕ್ಕಿಳಿದಿದ್ದಾರೆ. ಅಧಿಕಾರ ಹಂಚಿಕೆ ಒಪ್ಪಂದಕ್ಕೆ ಸಾಕ್ಷಿಯಾಗಿದ್ದ ಅವರು ಕೊಟ್ಟ ಮಾತು ಉಳಿಸಿಕೊಳ್ಳುವಂತೆ ವರಿಷ್ಠರಿಗೆ ನೇರ ನೇರ ಪ್ರಶ್ನಿಸುತ್ತಿದ್ದಾರೆ ಎನ್ನುವ ಎಕ್ಸ್ಕ್ಲೂಸಿವ್ ವರದಿಯನ್ನು Neethi Media ಎರಡು ವಾರಗಳ ಹಿಂದೆಯೇ ಮಾಡಿತ್ತು. ಆಗ ತೆರೆ ಹಿಂದೆ ನಡೆಯುತ್ತಿದ್ದ ಆಟ ಈಗ Neethi Media ನುಡಿದಂತೆಯೇ ಬಹಿರಂಗಕ್ಕೆ ಬಂದಿದೆ. ಅಗ್ರೆಸಿವ್ ಆಗಿರುವ, ನೇರ ನೇರ ಮಾತಿಗಿಳಿಯುವ ಛಾತಿ ಹೊಂದಿರುವ ತನ್ನ ಸಹೋದರನನ್ನೇ ಮುಂದೆ ಬಿಟ್ಟಿರುವ ಡಿಕೆ ವರಿಷ್ಠರ ಅಂಗಳದಲ್ಲಿ ಕಿಚ್ಚು ಹತ್ತಿಸಿದ್ದಾರೆ, ಬಂಡಾಯದ ಬಾಂಬ್ ಸ್ಫೋಟಿಸಿದ್ದಾರೆ. ಆಶ್ಚರ್ಯವೆಂದರೆ ಡಿಕೆ ಸುರೇಶ್ ರಂಗ ಪ್ರವೇಶಿಸುತ್ತಿದ್ದಂತೆಯೇ ಡಿಕೆಶಿ ಬಣದ ಶಾಸಕರ ಬಲ ಎಲ್ಲರೂ ನಿರೀಕ್ಷಿಸಿದಷ್ಟು ಅಲ್ಲ, ಅದು ಅರವತ್ತರ ಗಡಿ ಮುಟ್ಟಿದೆ, ಒಂದೇ ಸಮನೆ ಏರತೊಡಗಿದೆ ಎಂಬುದು ಗೋಚರವಾಗತೊಡಗಿದೆ. ಎರಡೂವರೆ ವರ್ಷಗಳ ಕಾಲ ತಾಳ್ಮೆಯ ಸಮುದ್ರದಂತಿದ್ದ ಡಿಕೆ ಸುರೇಶ್ ಗುರುವಾರ ಯಾವಾಗ ಮಾಧ್ಯಮಗೋಷ್ಠಿ ನಡೆಸಿ ಹೈಕಮಾಂಡ್ ಮತ್ತು ಸಿದ್ದರಾಮಯ್ಯ ಅವರಿಗೆ ನೇರ ಡಿಚ್ಚಿ ಹೊಡೆದರೋ ವಾತಾವರಣವೇ ಬದಲಾಗಿ ಹೋಗಿದೆ.
ಐವತ್ತೈದಕ್ಕೂ ಹೆಚ್ಚು ಶಾಸಕರ ಡಿಕೆಶಿ ಸೈನ್ಯ ಕ್ಷಿಪ್ರ ಕ್ರಾಂತಿಗೆ ಮುಂದಾಗಿದೆ. ಕದನ ಕೇಕೆ ಹಾಕಿರುವ ಬಂಡೆ ಬೆಂಬಲಿಗ ಶಾಸಕರ ಪಡೆಯಲ್ಲಿ ಏನಾದರಾಗಲಿ ಸಮರಾಂಗಣಕ್ಕೆ ನುಗ್ಗಿ ಶಕ್ತಿ ಪ್ರದರ್ಶನ ನಡೆಸೇ ಬಿಡೋಣ ಎಂಬ ರೊಚ್ಚು ಮೂಡಿದೆ. ದೆಹಲಿ ವರಿಷ್ಠರು ಕೂಡಲೇ ಮಧ್ಯಪ್ರವೇಶಿಸದಿದ್ದರೆ ಶಾಸಕರನ್ನು ರಹಸ್ಯ ಸ್ಥಳಕ್ಕೆ ರವಾನಿಸಲು ಸಿದ್ಧತೆ ನಡೆಯುತ್ತಿದೆ ಎನ್ನಲಾಗುತ್ತಿದ್ದು, ಈ ನಡುವೆ ಮುಂಬೈನಿಂದ ಬಂದಿರುವ ಫೋನ್ ಕರೆ ಡಿಕೆಶಿಗೆ ಬಲ ತುಂಬಿದೆ. ಆ ಕರೆ ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರ ಸಂದೇಶವೊಂದನ್ನು ಡಿಕೆಗೆ ತಲುಪಿಸಿದೆ ಎಂಬ ರಹಸ್ಯ ಮಾಹಿತಿ ಹರಿದಾಡಿದೆ. ಆ ಫೋನ್ ಕಾಲ್ ಬಂದಿರುವುದು ಎಷ್ಟರ ಮಟ್ಟಿಗೆ ನಿಜವೋ, ಆದರೆ ಬಂಡಾಯಕ್ಕೆ ಮುಂಬೈ ಲಿಂಕು ಇರುವುದಂತೂ ಸತ್ಯ. ಅದು ಕೆಲವೇ ದಿನಗಳಲ್ಲಿ ಬಹಿರಂಗಕ್ಕೆ ಬಿಚ್ಚಿಕೊಳ್ಳಲಿದೆ. ಅದೇನೇ ಇರಲಿ, ಡಿಕೆ ಬಣದಲ್ಲಿ ಶಾಸಕರ ಸಂಖ್ಯೆ ಒಂದೇ ಸಮನೆ ಹೆಚ್ಚಲು ಕಾರಣವೇನೋ ಮುಂದೆ ತಿಳಿಯೋಣ ಬನ್ನಿ. ಮಿತ್ರರೇ, ದಕ್ಷಿಣ ಕರ್ನಾಟಕದ ಮೂವತ್ತೈದು ಶಾಸಕರಿದ್ದ ಡಿಕೆಶಿ ಗುಂಪು ದಿನದಿಂದ ದಿನಕ್ಕೆ ಬೆಳೆಯುತ್ತಾ ಸಾಗಿ ಐವತ್ತೈದು ಅರವತ್ತರ ಆಸುಪಾಸಿಗೆ ಬಂದು ನಿಂತಿದೆ ಎಂಬ ಖಚಿತ ಸುದ್ದಿ ಇದೆ. ಚುನಾವಣೆ ಸಮಯದಲ್ಲಿ ನೆರವು ಪಡೆದುಕೊಂಡಿದ್ದ ಉತ್ತರ ಕರ್ನಾಟಕದ ಅನೇಕ ಶಾಸಕರು ಇಷ್ಟು ದಿನ ಸಿದ್ದು ಬಣದಲ್ಲಿ ಇದ್ದಂತೆ ತೋರಿಸಿಕೊಳ್ಳುತ್ತಿದ್ದರು. ಕೆಲವರು ತಟಸ್ಥರಂತೆ ವರ್ತಿಸುತ್ತಿದ್ದರು. ಆದರೀಗ ನಿಧಾನವಾಗಿ ಡಿಕೆ ಬಣ ಸೇರತೊಡಗಿದ್ದಾರೆ. ಅದರಲ್ಲೂ ಉತ್ತರ ಕರ್ನಾಟಕದ ಇಪ್ಪತ್ತೈದಕ್ಕೂ ಹೆಚ್ಚು ಶಾಸಕರು ಡಿಕೆಶಿ ನೀಡಿದ ಭರವಸೆಯಿಂದ ಸಿಎಂ ಬಣಕ್ಕೆ ಗುಡ್ ಬೈ ಹೇಳಿದ್ದಾರೆ. ಗ್ಯಾರಂಟಿ ಯೋಜನೆಗಳ ಹೊಡೆತದಿಂದ ಕ್ಷೇತ್ರಗಳಿಗೆ ಅನುದಾನ ಬರುತ್ತಿಲ್ಲ. ಅದರಲ್ಲೂ ಮುಂಬೈ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಶಾಸಕರ ಸ್ಥಿತಿಯಂತೂ ಕೇಳುವವರೇ ಇಲ್ಲ. ಮುಂಬರುವ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಚುನಾವಣೆ ನಡೆಯುತ್ತದೆ ಎಂದು ಹೇಳಲು ಆಗಲ್ಲ. ಅಂಥ ಸಮಯದಲ್ಲಿ ಫಂಡ್ ಅವರಿಂದ ಸಿಗುತ್ತದೆ ಎನ್ನುವ ಖಾತ್ರಿಯೂ ಇಲ್ಲ. ಅವರಾಗಲೇ ಎರಡು ಅವಧಿಗೆ ಸಿಎಂ ಆಗಿರುವುದರಿಂದ ಹೆಚ್ಚಿನ ಮಹತ್ವಾಕಾಂಕ್ಷೆಯೂ ಅವರಲ್ಲಿ ಕಾಣುತ್ತಿಲ್ಲ. ಸಿದ್ದರಾಮಯ್ಯ ನಂಬಿ ಅವರೊಂದಿಗೆ ದೂರದ ರಾಜಕೀಯ ಪ್ರಯಾಣ ಸಾಧ್ಯವಿಲ್ಲ. ಆದರೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗುವ ಮಹತ್ವಾಕಾಂಕ್ಷೆ ಹೊಂದಿರುವ ಪ್ರಬಲ ಸಂಪನ್ಮೂಲ ವ್ಯಕ್ತಿ. ಲಾಂಗ್ ರನ್ ಅಂತ ಬಂದಾಗ ಇನ್ನೂ ಹದಿನೈದು ಇಪ್ಪತ್ತು ವರ್ಷ ಸರಾಗವಾಗಿ ರಾಜಕೀಯ ಮಾಡುವ ಉಮೇದು ಅವರಲ್ಲಿದೆ. ಯಾರು ಏನೇ ಹೇಳಿದರೂ ಮುಂದಿನ ಚುನಾವಣೆ ಸರಳವಾಗಿರುವುದಿಲ್ಲ. ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಎದುರು ಸೆಣಸಿ ಗೆಲ್ಲುವುದು ಸುಲಭ ಅಲ್ಲವೇ ಅಲ್ಲ. ಇಂತಹ ಸಂದರ್ಭದಲ್ಲಿ ಡಿಕೆಶಿ ಜೊತೆ ಇದ್ದರೆ ನಮಗೆ ಹೆಚ್ಚು ಲಾಭ ಎಂಬ ಲೆಕ್ಕಾಚಾರವೇ ಉತ್ತರ ಕರ್ನಾಟಕದ ಶಾಸಕರು ಡಿಕೆಶಿಯತ್ತ ಆಕರ್ಷಿತರಾಗುತ್ತಿರುವುದಕ್ಕೆ ಕಾರಣ ಎನ್ನಲಾಗುತ್ತಿದೆ. ದಕ್ಷಿಣ ಕರ್ನಾಟಕದ ಬಹುತೇಕ ಒಕ್ಕಲಿಗ ಶಾಸಕರು, ಅಂತೆಯೇ ಲಿಂಗಾಯತ, ಇತರ ಹಿಂದುಳಿದ ಕೆಲ ಮುಸ್ಲಿಂ ಶಾಸಕರು ಡಿಕೆ ಬೆಂಬಲಿಗ ಪಡೆಯಲಿದ್ದಾರೆ. ಸಚಿವರು ಆಗಿರುವ ಚಲುವರಾಯಸ್ವಾಮಿ, ರಾಮಲಿಂಗಾರೆಡ್ಡಿ, ಎಂಸಿ ಸುಧಾಕರ್, ಮಧು ಬಂಗಾರಪ್ಪ, ಹಿರಿಯೂರು ಸುಧಾಕರ್, ಲಕ್ಷ್ಮೀ ಹೆಬ್ಬಾಳ್ಕರ್, ಮಂಕಾಳ್ ಸುಬ್ಬವೈದ್ಯ ಡಿಕೆ ಗುಂಪಿನಲ್ಲಿ ಈಗಾಗಲೇ ಇದ್ದಾರೆ.
ಇನ್ನು ಶಾಸಕರಾದ ಚನ್ನಪಟ್ಟಣದ ಯೋಗೀಶ್ವರ್, ರಾಮನಗರದ ಇಕ್ಬಾಲ್ ಹುಸೇನ್, ಮಂಡ್ಯದ ರವಿಕುಮಾರ್ ಗಣಿಗ, ಮದ್ದೂರಿನ ಕದಲೂರು ಉದಯ್, ಶ್ರೀರಂಗಪಟ್ಟಣದ ರಮೇಶ್ ಬಂಡಿಸಿದ್ದೇಗೌಡ, ಕುಣಿಗಲ್ನ ಡಾಕ್ಟರ್ ರಂಗನಾಥ್, ಗುಬ್ಬಿಯ ಶ್ರೀನಿವಾಸ್, ತಿಪಟೂರಿನ ಷಡಕ್ಷರಿ, ಶಿರಾದ ಡಿ ಬಿ ಜಯಚಂದ್ರ, ಹೊಸಕೋಟೆಯ ಶರತ್ ಬಚ್ಚೇಗೌಡ, ಗೌರಿಬಿದನೂರಿನ ಕೆ ಎಚ್ ಪುಟ್ಟಸ್ವಾಮಿಗೌಡ, ಬಂಗಾರಪೇಟೆ ನಾರಾಯಣಸ್ವಾಮಿ, ಮಾಲೂರು ನಂಜೇಗೌಡ, ಶಾಂತಿನಗರದ ಎನ್ ಎ ಹ್ಯಾರಿಸ್, ಚಿತ್ರದುರ್ಗ ವೀರೇಂದ್ರ ಪಪ್ಪಿ, ಮೊಳಕಾಲ್ಮೂರಿನ ಎನ್ ವೈ ಗೋಪಾಲಕೃಷ್ಣ, ಮಾಯಕೊಂಡದ ಬಸವಂತಪ್ಪ, ಚನ್ನಗಿರಿಯ ಸಿದ್ಧಗಂಗಾ ಬಸವರಾಜ್, ಭದ್ರಾವತಿಯ ಸಂಗಮೇಶ್, ಹೊನ್ನಾಳಿಯ ಶಾಂತನಗೌಡ, ಕಡೂರಿನ ಕೆ ಎಚ್ ಆನಂದ್, ಚಿಕ್ಕಮಗಳೂರಿನ ತಮ್ಮಯ್ಯ, ಇಂಡಿಯ ಯಶವಂತರಾಯಗೌಡ, ರಾಯಚೂರಿನ ಬಸನಗೌಡ, ಸಿಂದಗಿಯ ಅಶೋಕ್ ಮನಗೂಳಿ, ಶಿರಸಿಯ ಭೀಮಣ್ಣ ನಾಯಕ್, ಕಾರವಾರದ ಸತೀಶ್ ಸೈಲ್ ಡಿ ಕೆ ಶಿವಕುಮಾರ್ ಬಣದಲ್ಲಿ ಗುರುತಿಸಿಕೊಂಡಿದ್ದಾರೆ. ಉಳಿದಂತೆ ವಿಜಯನಗರದ ಗವಿಯಪ್ಪ, ಕಂಪ್ಲಿಯ ಗಣೇಶ್, ಬಳ್ಳಾರಿಯ ಭರತ್ ರೆಡ್ಡಿ, ಶೃಂಗೇರಿಯ ಡಿ ಟಿ ರಾಜೇಗೌಡ, ಮೂಡಿಗೆರೆಯ ನಯನಾ ಮೋಟಮ್ಮ, ಕೂಡ್ಲಿಗಿಯ ಶ್ರೀನಿವಾಸ್, ಮಡಿಕೇರಿಯ ಮಂತರ್ಗೌಡ, ನೆಲಮಂಗಲದ ಶ್ರೀನಿವಾಸ್, ಆನೇಕಲ್ ಶಿವಣ್ಣ, ಜಗಳೂರಿನ ದೇವೇಂದ್ರಪ್ಪ, ಸಿರುಗುಪ್ಪದ ಬಿ ಎಂ ನಾಗರಾಜ್, ಪುತ್ತೂರಿನ ಅಶೋಕ್ ಕುಮಾರ್ ರೈ ಕೂಡ ಡಿ ಕೆ ಗುಂಪಿನಲ್ಲಿದ್ದಾರೆ. ಇನ್ನು ಉತ್ತರ ಕರ್ನಾಟಕ ಭಾಗದ ಚಿಕ್ಕೋಡಿ ಸದಲಗದ ಗಣೇಶ್ ಹುಕ್ಕೇರಿ, ಕಾಗವಾಡದ ರಾಜು ಕಾಗೆ, ಮುದ್ದೆಬಿಹಾಳದ ಅಪ್ಪಾಜಿ ನಾಡಗೌಡ, ನಾಗಠಾಣದ ವಿಠಲ್ ಕಟಕದೊಂಡ, ಯಾದಗಿರಿಯ ಚೆನ್ನಾರೆಡ್ಡಿ, ರಾಣಿಬೆನ್ನೂರಿನ ಪ್ರಕಾಶ್ ಕೋಳಿವಾಡ, ಗುಲ್ಬರ್ಗಾ ದಕ್ಷಿಣದ ಅಲ್ಲಮಪ್ರಭು ಪಾಟೀಲ್, ಉತ್ತರದ ಕನೀಜ್ ಫಾತಿಮಾ, ಮಾನ್ವಿಯ ಹಂಪಯ್ಯ ನಾಯಕ್, ಮಸ್ಕಿಯ ಬಸನಗೌಡ ತುರ್ವಿಹಾಳ್, ಸಿಂಧನೂರಿನ ಹಂಪನಗೌಡ ಬಾದರ್ಲಿ, ಹುಬ್ಬಳ್ಳಿ ಧಾರವಾಡ ಪೂರ್ವದ ಅಬ್ಬಯ್ಯ ಪ್ರಸಾದ್, ರೋಣದ ಗುರುಪಾದಪ್ಪ ಸಂಗನಗೌಡ, ಹಿರೇಕೆರೂರಿನ ಯು ವಿ ಬಣಕರ್ ಮತ್ತಿತರರು ಡಿಕೆ ಬಣಕ್ಕೆ ಹೊಸ ಸೇರ್ಪಡೆ ಎನ್ನಲಾಗುತ್ತಿದೆ. ಡಿಕೆ ಶಿವಕುಮಾರ್ಗೆ ಶಾಸಕರ ಬಲ ಇಲ್ಲ ಎನ್ನುತ್ತಿದ್ದ ರಾಜಕೀಯ ವಲಯಗಳು ಈಗ ಬಂಡೆ ಪವರ್ ಕಂಡು ದಂಗಾಗಿದ್ದು ರಾಜ್ಯ ರಾಜಕಾರಣದಲ್ಲಿ ಆರಂಭವಾಗಿರುವ ಕದನ ಕುತೂಹಲ ಮೂಡಿಸಿದೆ. ಈ ಬೆಳವಣಿಗೆಗಳ ಅಪ್ಡೇಟ್ಗಾಗಿ Neethi Media ದ ಮುಂದಿನ ವಿಡಿಯೋ ವರದಿ ತಪ್ಪದೆ ವೀಕ್ಷಿಸಿ ಎನ್ನುತ್ತಾ ಈ ವಿವರಣೆ ಮುಗಿಸುತ್ತಿದ್ದೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.